ಏನ ಕೊಳ್ಳಾಗ ತಾಳಿ ನೋಡ್ಬೇಕು, ಕುಂಕುಮ ನೋಡ್ಬೇಕಾದ್ರ, ಪದ್ರ ನೋಡ್ಬೇಕಾದ್ರ ತಲೆ ಮೇಲೆ ನಿಮಗೆ ಭಾರತ ದೇಶದಲ್ಲಿ ಹುಟ್ಟಬೇಕಾಗ್ತದೆ, ಮತ್ತೆ ಎಲ್ಲಿ ನೋಡಕ್ ಸಿಗಂಗಿಲ್ಲ. ಕೊಕ್ಕಲಾಗ ಮಗು ತಗೊಂಡು ತಾಯಿ ಬಹಳ ಪ್ರೀತಿಯಿಂದ ಮಗು ತಗೊಂಡು ತಿರುಗ್ತಾ ಅಂತ ತಾಯಿ ನೋಡ್ಬೇಕಾದ್ರೆ ನೀವು ಭಾರತ ದೇಶದಾಗ ಹುಟ್ಟಬೇಕು. ತಾಯಿ ಬಾಕಿ ಬೇರೆ ದೇಶದಾಗೂ ಇದಾಳೆ, ಅಮೆರಿಕಾದಾಗ ಇದಾಳೆ, ಚೀನ್ದಾಗ ಇದಾಳೆ, ಜಪಾನ್ದಾಗ ಇದಾಳೆ, ರಷ್ಯಾದಲ್ಲಿ ಇದಾಳೆ, ಬ್ರಿಟನ್ದಾಗ ಇದಾಳೆ, ಅಲ್ಲಿಯೂ ಹೆಂಗಸರು ಇದಾರೆ, ಅಲ್ಲಿಯೂ ತಾಯಿ ಆಗ್ತಾರೆ. ಆದ್ರೆ ಕೊಕ್ಕಳಾಗ ತಗೊಂಡು ತಿರುಗುವಂತ ಹೆಂಗಸ ನನ್ನ ದೇಶದಲ್ಲಿ ನೋಡಬೇಕು. ನನ್ನ ದೇಶದಲ್ಲೇ ಅದು ನೋಡಕ್ ಸಾಧ್ಯ ಇದೆ, ಈ ಭಾರತ ದೇಶದಲ್ಲೇ ಅದು ಸಾಧ್ಯ ಇದೆ. ಅಂತ ಸಂಸ್ಕೃತಿ ಹೊಂದಿನವರು ನಾವು. ಇಲ್ಲಿ ರಾಮದ ಪೂಜೆ ಆಗ್ತೈತಿ, ಇಲ್ಲಿ ರಾಮ ಗುಡಿ ಕಟ್ಟಬೇಕಂತ 500 ವರ್ಷ ಕನಸು ನಮ್ಮ ಭಾರತೀಯರು ನೋಡಿದ್ರು. ರಾಮ ನಮ್ಮ ಆರಾಧ್ಯ ದೈವತ, ಅದ್ರದ್ದು ಗುಡಿ ಆಗ್ಬೇಕು ಈ ಅಯೋಧ್ಯದಲ್ಲಿ. ಅಯೋಧ್ಯ ರಾಮ ಹುಟ್ಟಿನಂತ ಸ್ಥಳ. ಆದ್ರ ಆ ಅಯೋಧ್ಯದಲ್ಲಿ ರಾಮ ಮಂದಿರ ಆಗ್ಬಾರ್ದಂತ 24 ವಕೀಲರು ಕೊಟ್ಟ ಕಾಂಗ್ರೆಸ್ದವರ, ರಾಮ ಹುಟ್ಟಿಲ್ಲ ಅಂತ ಹೇಳುವಂತ ಪಾಪ ಕೆಲಸ ಮಾಡಿನ ಅಂತ ಕಾಂಗ್ರೆಸ್ದವರ ನಿಮ್ ಕಡೆ ಬಂದ ಈಗ ಓಟ್ ಕೇಳ್ತಾ ಇದಾರೆ. ನೀವು ಹಿಂದೂ ಇದ್ದೀರಿ, ನಿಮ್ಗೆ ಒಂದೇ ಪ್ರಶ್ನೆ ಮಾಡ್ತೇನೆ, ರಾಮ ಪೂಜೆ ಮಾಡೋರು ಬೇಕು ಏನು ರಾಮ ಇಲ್ಲ ಅಂತ ಹೇಳೋರು ಬೇಕು? ಆ ಥರದ ತೀರ್ಮಾನ ಮಾಡುವಂತ ಚುನಾವಣೆ ಬರುವಂತ 7ನೇ ತಾರೀಕಿದೆ. ನರೇಂದ್ರ ಮೋದಿ ಬಿಟ್ರೆ ಮತ್ತೊಬ್ಬ ಒಳ್ಳೆ ಪ್ರಧಾನಮಂತ್ರಿ ಯಾರಾಗ್ಬೋದು ಅಂತ ನೀವು ಹೆಸರು ಹೇಳ್ರೆ, ನಾನು ನಿಮ್ಮ ಜೊತೆ ಇಲ್ಲಿಂದ ಬಿಜೆಪಿ ತ್ಯಾಗ ಮಾಡ್ತೇನೆ, ಮತ್ತೆ ನಿಮ್ಮ ಜೊತೆ ಬರಾಕ್ ತಯಾರಿದೆ ಅಂತ. ನನ್ಗೆ ಹೇಳ್ರಿ ಹೆಸರು ಒಂದು ಯಾರದೇ. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡೋಣ? इधर से आलू डालता हूँ, उधर से सोना निकलता हूँ ಅಂತ ಹೇಳ್ತಾನ ನಾವು. ಏನು ಮಾತಾಡ್ತಾನೆ? ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಮಾಡಿ ಒಂದು, ಏನೂ ಗೊತ್ತಿಲ್ಲ. ಪಪ್ಪು ಅಂತ ಸಣ್ಣ ಹುಡುಗರು ಕೂಡ ಹೇಳ್ತಾವ. ರಾಹುಲ್ ಗಾಂಧಿ ಮಾತಾಡ್ಕಂದ್ರೆ ಪಪ್ಪು ಬಾತ್ ಕರ್ ರಹಾ ಅಂತ ಹೇಳ್ತಾನೆ.